ಜಗದಾದಿ ಜಗದ್ವಂದ್ಯರಾಗಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ಬ್ರಹ್ಮಲೀನರಾಗಿರುವ ಶ್ರೀ ಶಾಂತಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ವಂದಿಸುತ್ತಾ, ಯಾವತ್ತೂ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸುತ್ತಾ ಬಂದಿರುವ ಪರಮಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಮಾತೃ ಹೃದಯದ ಮಹಾಂತ ನೆನೆಸಿಕೊಂಡಿರುವ ಇಂಚಲದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಮೂರನೆಯ ದಿವಸದ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವ ಶ್ರೀ ಸೌಮ್ಯನಾಥ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಕೂಡ ವಂದಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಮಂಜುನಾಥ ಭಾರತಿ ಮಹಾಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಸರ್ವ ಮಹಾತ್ಮರೆಲ್ಲರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿಗಳು. ಕಾಯವಿಡಿದಾತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವಣ್ಣ. ಅಪರೋಕ್ಷಾನುಭವಿಗಳಾಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿಸಲ್ಪಟ್ಟಿರುವ ಶಿವಕಾರುಣ್ಯ ಸ್ಥಳದಲ್ಲಿ ಬರುವ ಒಂದು ಪದ್ಯದ ಪಲ್ಲವಿಯನ್ನು ಆಧಾರವಾಗಿಟ್ಟುಕೊಂಡು ಈ ಪೂರ್ವದಲ್ಲಿ ಉಪದೇಶ ಮಾಡ್ಕೊಂಡು ಬಂದು, ಜಗತ್ತಿನೊಳಗೆ ಪ್ರತಿಯೊಬ್ಬ ಮನುಷ್ಯನು ಸುಖವನ್ನು ಅನುಭವಿಸಬೇಕು ಅಂತಾನೆ. ಆ ಸುಖ ಹೇಗಿರಬೇಕು ಅಂದರೆ ಹೋದ ದುಃಖ ತಿರುಗಿ ಬರಬಾರ್ದು, ಇದ್ದ ಸುಖ ಹೋಗಬಾರ್ದು. ಹಾಗಾದ್ರೆ ಅಂಥದ್ದು ಯಾವುದ್ರಿ ಅಂತ ಕೇಳಿದ್ರೆ ಅದು ಮೋಕ್ಷ. ಮೋಕ್ಷ ಒಂದನ್ನು ಬಿಟ್ಟರೆ ಬೇರೆದ್ದಿಲ್ಲ. ಅಂಥ ಮೋಕ್ಷ ಆಗಬೇಕಾದ್ರೆ ಏನು ಮಾಡಬೇಕು ಅಂತಂದ್ರೆ ಒಂದಿಷ್ಟು ಸಾಧನೆ ಮಾಡಬೇಕು. ಸಾಧನೆ ಇಲ್ಲದೆ ವಿನಃ ಸಾಧ್ಯವಾಗಿರ್ತಕ್ಕಂಥ ವಸ್ತುವನ್ನು ಹೊಂದಲಿಕ್ಕಾಗಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಸಾಧನೆ ಯಾವುದ್ರಿ ಅಂತ ಕೇಳಿದರೆ ಕಾಯವಿಡಿದಾತ್ಮ ರಾಶಿಗೆ. ಇಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವೆ. ಆ ಜೀವರಾಶಿಗಳಲ್ಲಿ ಕೊನೆಯ ಜನ್ಮವಾದದ್ದು ಮಾನವ ಜನ್ಮ. ಈ ಮಾನವ ಜನ್ಮಕ್ಕನ ಅಂದರೆ ಕಾಯ ಅಂದರೆ ಇಲ್ಲಿ ಮಾನವ ಶರೀರ ಧಾರಣೆ ಮಾಡಿರ್ದವು. ಇವ್ರಿಗೆ ಏನು ಸಾಧನೆ ಅಂತ ಕೇಳಿದ್ರೆ, ಸಾಧನೆ ಮಾಡಲಿಕ್ಕೆ ಓಂ ನಮಃ ಶಿವಾಯ ಅನ್ನುವ ಮಂತ್ರ ಇದು ಸಾಧನೆ ಆಗಿ. ಈ ಶಿವಮಂತ್ರ ಅನ್ನುವಂಥದ್ದು ಎಲ್ಲಿ ಬಂದದ ಅಂತ ಕೇಳಿದ್ರೆ, ಇದು ಯಾವ ಋಗ್ವೇದದಲ್ಲಿ ಬಂದಿದೆ. ಆ ಋಗ್ವೇದವು ಕೂಡ ಕೃಷ್ಣ ಯಜುರ್ವೇದ ಮತ್ತು ಶುಕ್ಲ ಯಜುರ್ವೇದ ಅಂತ ಎರಡು ಭಾಗ ಮಾಡಿದ್ದಾರೆ. ಆ ಯಾವ ಶುಕ್ಲ ಯಜುರ್ವೇದದಲ್ಲಿ ರುದ್ರ ಬರುತ್ತೆ. ಆ ರುದ್ರದೊಳಗ ಶಿವಾಯ ಚ ಶಿವತರಾಯ ಚ ಅಂತ ಅಲ್ಲಿ ಈ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರ ಬರುತ್ತೆ. ಈ ಮಂತ್ರದಿಂದ ಏನಾಗ್ತದ್ರಿ ಅಂತ ಕೇಳಿದ್ರೆ, ಪರತರ ಮುಕ್ತಿಗೆ ಉಪಾಯವಿದು. ಇಲ್ಲಿ ಮುಕ್ತಿ ಅಂತ ಅಷ್ಟೇ ಶಬ್ದವನ್ನಿಟ್ಟಿಲ್ಲ, ಆ ಮುಕ್ತಿ ಅನ್ನುವ ಪದಕ್ಕೆ ಒಂದಿಷ್ಟು ವಿಶೇಷಣ ಇಟ್ಟಾರೆ. ಏನು ವಿಶೇಷಣ ಅಂದ್ರೆ ಪರತರ ಅಂದ್ರೆ ಶ್ರೇಷ್ಠಕ್ಕಿಂತಲೂ ಶ್ರೇಷ್ಠವಾಗಿರುವ ಮೋಕ್ಷ. ಯಾಕ್ರಿ ಮತ್ತ ಇದಕ್ಕಿಂತಲೂ ಬ್ಯಾರೆ ಮೋಕ್ಷನೂ ಅದಾವನ್ರಿ ಅಂದ್ರೆ ಅವು ಅದಾವ. ಅನೇಕ ಮತವಾದಿಗಳು ಅನೇಕ ರೀತಿಯಾದ ಮೋಕ್ಷವನ್ನ ಒಡಂಬಡ್ತಾರೆ. ಕೆಲವರು ನೈಯಾಯಿಕರು ಏನ್ ಹೇಳ್ತಾರೆ ಅಂದ್ರೆ ಇಪ್ಪತ್ತೊಂದು ದುಃಖಗಳ ನಿವೃತ್ತಿಯೇ ಮೋಕ್ಷ ಅಂತಾರೆ. ಇನ್ನು ಸಾಂಖ್ಯರು ಯಾವ ಪ್ರಕೃತಿ ಪುರುಷರ ವಿವೇಕದಿಂದ ಉಂಟಾಗುವುದೇ ಮೋಕ್ಷ ಅಂತಾರೆ. ಇನ್ನು ಕೆಲವರು ಏನಂತಾರೆ ಅಂದ್ರೆ ತ್ರಿತಾಪಗಳ ದುಃಖದ ನಿವೃತ್ತಿಯೇ ಮೋಕ್ಷ ಅಂತಾರೆ. ಹಿಂಗ ಅನೇಕರು ಅನೇಕ ರೀತಿಯಾದ ಮೋಕ್ಷವನ್ನ ಹೇಳ್ತಾರೆ. ಆದ್ರೆ ಅಂಥ ಮೋಕ್ಷ ಇದಲ್ಲ, ಅದಕ್ಕಿಂತಲೂ ಶ್ರೇಷ್ಠವಾದ ಮೋಕ್ಷ ಅಂದ್ರೆ ವೇದಾಂತಿಗಳು ಒಪ್ಪುವಂತ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದದ ಪ್ರಾಪ್ತಿ ರೂಪವಾಗಿರುವ ಮೋಕ್ಷಕ್ಕನ ಪರತರ ಮೋಕ್ಷ ಅಂತಾರೆ. ಹಾಗಾದ್ರೆ ಅವ್ಯಾಕ್ರಿ ಪರತರ ಮೋಕ್ಷ ಅನಿಸ್ಕೊಳ್ಳಿಲ್ಲ ಅಂದ್ರೆ ಅವರು ಕೇವಲ ಅಜ್ಞಾನದ ಕಾರ್ಯದ ನಿವೃತ್ತಿಗೆ ಮೋಕ್ಷ ಅಂದಾರೆ, ಕಾರಣ ಸಹಿತವಾದ ಕಾರ್ಯದ ನಿವೃತ್ತಿ ಅವರು ಹೇಳಿಲ್ಲ. ಆದ್ದರಿಂದ ಅದು ಶ್ರೇಷ್ಠವಾದ ಮೋಕ್ಷ ಅನಿಸ್ಕೊಳ್ಳಿಲ್ಲ. ಆದರೆ ವೇದಾಂತಿಗಳ ಏನು ಮಾಡಿದರು ಅಂತ ಕೇಳಿದ್ರೆ, ಕಾರಣ ಸಹಿತವಾದ ಅಜ್ಞಾನದ ಕಾರ್ಯವಾಗಿರ್ತಕ್ಕಂಥವುಗಳು ಮತ್ತು ಕಾರಣವಾದ ಅಜ್ಞಾನ ಇದರ ನಿವೃತ್ತಿಗೆ ಏನಂದಾರ ಅಂದ್ರೆ ಮೋಕ್ಷ ಅಂದರ. ಅಂಥ ಮೋಕ್ಷ ಎದರಿಂದ ಆಗ್ತದ್ರಿ ಅಂತ ಕೇಳಿದ್ರೆ ಓಂ ನಮಃ ಶಿವಾಯ. ಅಲ್ಲ ರೀ, ಜ್ಞಾನ ದೇವತು ಕೈವಲ್ಯಂ ಅಂತೈತಿ, ಜ್ಞಾನದಿಂದವೇ ಮೋಕ್ಷ ಅಂತ ಉಪನಿಷತ್ತು ಕೂಡ ಹೇಳ್ತವ, ಎಲ್ಲರೂ ಹೇಳ್ತಾರೆ. ಮತ್ತು ಓಂ ನಮಃ ಶಿವಾಯ ಅನ್ನುವ ಮಂತ್ರದಿಂದ ಇಂಥ ಪರತರ ಮೋಕ್ಷ ಆಕ್ಕತ್ತಂತಾರಲ್ರಿ, ಮತ್ತೆ ಎರಡು ವಿರೋಧ ಆಗಂಗಿಲ್ಲ ಏನ್ರಿ ಅಂದ್ರೆ ವಿರೋಧ ಆಗಂಗಿಲ್ಲ.
ಹೇಗೆ ಇದು ಕಾರಣ ಆಗುತ್ತದ ಅಂತ ಕೇಳಿದ್ರೆ, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನ ನೀವು ನಿಷ್ಕಾಮ ಭಾವನೆಯಿಂದ ನೀವು ಜಪ ಮಾಡಿದ್ರಿ ಅಂದ್ರೆ ಆವಾಗ ಅಂತಃಕರಣ ಶುದ್ಧಿ ಆಗ್ತದೆ. ಅಂತಃಕರಣ ಶುದ್ಧಿ ಆಯಿತು ಅಂದ್ರೆ ಶುದ್ಧ ಅಂತಃಕರಣದಲ್ಲಿ ವಿವೇಕ ಉದಯವಾಗ್ತದೆ. ವಿವೇಕ ಉದಯ ಆಯಿತು ಅಂತಂದ್ರೆ ಅವನು ಜ್ಞಾನಕ್ಕೆ ಅಧಿಕಾರಿ ಆಗ್ತಾನೆ. ಜ್ಞಾನ ಆಯಿತು ಅಂದ್ರೆ ಜ್ಞಾನದಿಂದ ಮೋಕ್ಷ ಆಗ್ತದೆ. ಅದಕ್ಕೆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಯಾವ ಪರಂಪರಾ ಸಾಧನವಾಗ್ಯದ, ಯಾವ ಪರತರವಾದ ಮೋಕ್ಷವನ್ನು ಹೊಂದುವುದಕ್ಕಾಗಿ. ಅದಕ್ಕಾಗಿ ಕಾಯ ಬಿಡಿದಾತ್ಮದಾಸೆಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ. ಈ ಮಂತ್ರವನ್ನು ಯಾರು ಜಪ ಮಾಡ್ಯಾರ ಅವರ ವಾಣಿಯಲ್ಲಿ ಎಂಥ ದಿವ್ಯ ಶಕ್ತಿ ಬರ್ತದ ಅಂತ ಕೇಳಿದ್ರೆ ಅವ್ರ ಏನಂತಾರ ಅದೆಲ್ಲ ಆಗ್ತದೆ. ಅಲ್ಲೇ ಇಲ್ಲೇ ಹುಡ್ಕೊಂಡು ಹೋಗೋದೇನು ಬೇಡ. ಜಗದ್ಗುರು ಶಿವಾನಂದ ಭಾರತೀಯಪ್ಪ ಅವರು ಇದೇ ಆಶ್ರಮದಲ್ಲಿ ಇದ್ಕೊಂಡು ಸೇವಾ ಮಾಡುವಂಥ ಪ್ರಕಾಶಣ್ಣ ಇಲ್ಲಿ ಓಡಾಡ್ತಾರಲ್ಲ, ಆ ಪ್ರಕಾಶಣ್ಣನ ಮಗಳ ಗರ್ಭವತಿಯಾದಾಗ ನಾಸಿಕದಲ್ಲಿದ್ರಂಥವ್ರು. ನಾಸಿಕದಲ್ಲಿ ಇರುವಾಗ ಆ ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಒಂಬತ್ತು ತಿಂಗಳು ಆಗಬೇಕಾಗಿತ್ತು. ಒಂಬತ್ತು ತಿಂಗಳು ಆಗೋಕ್ಕಿಂತ ಮೊದಲ ಏನಾಯಿತು ಅಂತ ಕೇಳಿದ್ರೆ ಮೈಮೇಲೆ ನೀರು ಹೋಗಾಕತ್ತು, ತ್ರಾಸು ಬಹಳ ಆಗ್ಲಿಕ್ಕತ್ತು. ಆವಾಗ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಇಲ್ಲಿ ಫೋನ್ ಮಾಡಿದ ಕೂಡಲೇ ಅವರ ತಾಯಿ ಹೋಗಿದ್ದಾಳ. ಹೋದ ಕೂಡಲೇ ಹೀಗಾಯ್ತಲ್ಲ ಏನಾಗತ್ತೋ ಏನೋ ಅಂತ ತಿಳ್ಕೊಂಡು ಯಾವ ಆಗ ಅನ್ನುವಾಗ ಅಪ್ಪವ್ರಿಗೊಂದಿಷ್ಟು ಫೋನ್ ಹಚ್ಚೋಣ ತಡಿ ಅಂತ ತಿಳ್ಕೊಂಡು ಫೋನ್ ಹಚ್ಚಿದ್ರಂತ ಅಪ್ಪವ್ರಿಗೆ. ಹಿಂಗಾಗ್ಯದ್ರಿ ಮಂಜುಗೆ ಮತ್ತು ಮಂಜುವಿನ ಮಗುವಿಗೆ ಜನ್ಮ ಕೊಡಬೇಕಾದ್ರೆ ದಿನಗಳಾಗೋಕ್ಕಿಂತ ಮೊದಲ ಹೀಗೆ ತ್ರಾಸಾಗ್ತಾ ಇದೆ ಅಂತ. ಆ ಏನಾಗಂಗಿಲ್ಲ, ಚಲೋ ಆಗ್ತದ ಅಂದ್. ಆಮೇಲೆ ಡಾಕ್ಟ್ರ್ ಒಳಗೆ ಕರ್ಕೊಂಡು ಹೋಗಿ ಆ ಮಗುವಿನ ಹೆರಿಗೆ ಮಾಡಿಸಿದಾರೆ. ಕರೆ ಮಗುವಿಗೆ ನಿಸ್ತ್ರಾಣ ಇರಬೇಕಾದಷ್ಟು ತೂಕ ಇಲ್ಲ, ಆವಾಗ ಸರಿಯಾದ ಪ್ರಜ್ಞೆ ಇಲ್ಲ. ಆವಾಗ ಡಾಕ್ಟ್ರು ಹೊರಗೆ ಬಂದು ಹೇಳಿದ್ರಂತ, ನಾವು ಗ್ಯಾರಂಟಿ ಕೊಡಂಗಿಲ್ಲ. ಹೀಗೆ ಅಂದಾಗ ಮತ್ತೆ ಅಪ್ಪ ಅವ್ರಿಗೆ ಅನ್ಕೂಲ ಇಲ್ಲ, ನೀವು ಏನು ಚಿಂತೆ ಮಾಡಬೇಡ್ರಿ, ಏನು ದುಃಖ ಮಾಡಬೇಡ್ರಿ, ಅದು ಎಲ್ಲ ಚಲೋ ಆಗ್ತದಳ ಅಂತ ಅಪ್ಪವ್ರ ಅಂದ ಮೇಲೆ ಮುಂದೆ ಸ್ವಲ್ಪ ಹೊತ್ತಿನ ಮೇಲೆ ಒಂದಿಷ್ಟು ಹೋಗಿ ನೋಡಿದರೆ ಮಗುಗೆ ಆಗಲೇ ಚೇತರಿಸಿ ಆಗಿದೆ, ಬಾಣ್ತಿಗೂ ಆರಾಮಾಗ್ಯದ. ಇದು ಎದರ ಬಲ ಅಂತ ಕೇಳಿದರೆ ಯಾವ ಆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ನಿರಂತರ ಯಾರ ಪಠನ ಮಾಡ್ತಾರ ಅದು ಅವರಿಗೆ ಸಿದ್ಧಿಯಾಗಿರ್ತದೆ. ಅಂತಹ ಶಕ್ತಿಯಿಂದ ಏನೆಲ್ಲ ಆಗತ್ತೆ. ಒಂದು ಸಾಮಾನ್ಯವಾಗಿರ್ತಕ್ಕಂಥ ಒಂದಿಷ್ಟು ಮಂತ್ರಗಳನ್ನು ಕಲ್ತಿರ್ತಾರೆ, ಕ್ಷುದ್ರ ಮಂತ್ರಗಳನ್ನು. ಚೋಳ ಕಡದ್ರ ಅದನ್ನ ಆ ಚೋಳಿನ ವಿಷ ಇಳಿಸುವಂಥ ಮಂತ್ರ ಅದಾವ. ಹಾವು ಕಡಿದ್ರೆ ಆ ಹಾವಿನ ವಿಷ ಇಳಿಸುವಂಥ ಮಂತ್ರ ಅದಾವ. ಮತ್ತು ಎಮ್ಮಿ ಹಿಂಡಲಾರ್ದಂಗೆ ಮಾಡೋ ಮಂತ್ರಗಳೂ ಅದಾವ. ಮತ್ತು ಬೇರೆಯವ್ರ ಮನೆ ಹಾಳಾಗಿ ಹೋಗ್ಲಿ ಅಂತ ಮಂತ್ರಸು ಮಂತ್ರನೂ ಅದಾವ. ಬಹಳ ಮಂತ್ರ ಅದಾವ. ಆದ್ರೆ ಆ ಎಲ್ಲ ಮಂತ್ರಗಳು ಅವು ಯೋಗ್ಯವಾದಂಥವುಗಳೆಲ್ಲ. ನಮ್ಮ ಜೀವನವನ್ನು ಉದ್ಧಾರ ಮಾಡುವಂಥ ಏಕೈಕ ಮಂತ್ರ, ಶ್ರೇಷ್ಠವಾದ ಮಂತ್ರ ಯಾವುದು ಅಂತ ಕೇಳಿದರೆ ಓಂ ನಮಃ ಶಿವಾಯ ಎನ್ನುವಂತಹ ಮಂತ್ರ. ಆ ಮಂತ್ರದ ವಿಷಯಕವಾಗಿ ಇನ್ನು ಮುಂದೆ ಮಹಾತ್ಮರು ಇನ್ನೂ ಸುಂದರವಾಗಿ ಉಪದೇಶ ಗೈತಾ ಇದ್ದಾರೆ. ಅದನ್ನು ಕೇಳಿದ್ದಾನೆ ರಾಘ.